ಸಾಲ ಸಾಲ ಯಾವಾಗ ನನ್ನ ದುಡ್ಡು ವಾಪಸ್ ಕೊಡ್ತೀಯಾ? ಸಾಲ ತಗೊಂಡು ಕೊಡೋ ಯೋಗ್ಯತೆ ಇಲ್ಲ ಅಂದರೆ ಯಾಕೆ ಸಾಲ ಮಾಡ್ತೀರಾ? ಈ ತಿಂಗಳು ಬಡ್ಡಿ ಡಬಲ್ ಆಗುತ್ತೆ ನೀವು ಸಾಲ ತೀರಿಸಲಿಲ್ಲ ಅಂದರೆ. ಹೀಗೆ ಸಾಲದಿಂದ ನೊಂದೋಗಿದ್ದೀರಾ? ಎಷ್ಟು ದುಡಿದ್ರೂ ಕೂಡಿಟ್ಟರು ಕೂಡ ಮಾಡಿರುವಂಥ ಸಾಲನ ತೀರ್ಸೋಕ್ಕಾಗ್ತಾ ಇಲ್ವಾ? ಜೀವನವೇ ಬೇಸತ್ತು ಹೋಗಿದೆಯಾ? ಅಂಗಡಿ ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತಾ ಇಲ್ವಾ? ಹಾಗಿದ್ರೆ ಎಲ್ಲದಕ್ಕೂ ಪರಿಹಾರ ಈ ಕಪ್ಪು ಸಾಸಿವೆಯಿಂದ ಆಗುವಂತಹ ಪರಿಹಾರ. ಬನ್ನಿ ಏನು ಅಂತ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. Welcome back to my Geethajvlogs channel. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಾನು ನಿಮ್ಮ ಸಂಗೀತ. ಈ ಪರಿಹಾರವನ್ನು ಮನೆಯಲ್ಲೇ ಮಾಡ್ಕೊಬೋದು. ಕಪ್ಪು ಸಾಸಿವೆ ಅಥವಾ ಅಡುಗೆ ಮನೆಯಲ್ಲಿ ಸಾಸಿವೆ ಇದ್ದೇ ಇರುತ್ತೆ. ಈ ಸಾಲದಿಂದ ವಿಪರೀತವಾಗಿ ನೊಂದೋಗಿರ್ತೀರ. ಹಾಗೆ ಸಾಲ ಸಾಲ ಅಂತ ನಿಮ್ಮ ಜೀವನವೇ ಸಾಕಾಗಿ ಹೋಗಿರುತ್ತೆ. ಸಾಲ ಏನು ಮಾಡಿದ್ರೂ ಸಾಲ ತೀರ್ಸೋಕ್ಕಾಗ್ತಾನೇ ಇಲ್ಲ, ಏನಪ್ಪ ಮಾಡೋದು ಅಂತ ಕಂಗಾಲಾಗಿದ್ದೀರಾ. ಹಾಗಿದ್ದರೆ ಈ ಸುಲಭವಾದ ಪರಿಹಾರವನ್ನು ಮನೆಯಲ್ಲೇ ಮಾಡ್ಕೊಬಹುದು. ಎಲ್ಲರ ಮನೆಯಲ್ಲೂ ಸಾಸಿವೆ ಇದ್ದೇ ಇರುತ್ತೆ. ಅದರಲ್ಲೂ ಅಡುಗೆ ಮಾಡೋದಕ್ಕೆ ಸಾಂಬಾರು ಇದು ಪೂರ್ಣ ಆಗೋದೇ ಇಲ್ಲ, ಒಗ್ಗರಣೆ ಹಾಕ್ತೆ ಪೂರ್ಣ ಆಗೋದಿಲ್ಲ. ಒಗ್ಗರಣೆಯಲ್ಲಿ ಸಾಸಿವೆ ಇರಲೇಬೇಕು. ಹಾಗೆ ಸಾಲದ ಸಮಸ್ಯೆಗೂ ಕೂಡ ಈ ಸಾಸಿವೆ ಪರಿಹಾರ. ಯಾರ ಮನೆಯಲ್ಲಿ ಸಾವಿಲ್ಲ ಅವ್ರ ಮನೆಯಿಂದ ಸಾಸಿವೆ ತೊಗೊಂಡು ಬಾ, ನಿನ್ನ ಮಗನನ್ನು ಬದುಕಿಸ್ತೀನಿ ಅಂತ ಮಂಜುನಾಥ ಮಹಿಮೆಯಲ್ಲಿ ಕೇಳೇ ಕೇಳಿರ್ತೀವಿ ಅಥವಾ ನೋಡಿರ್ತೀವಿ ಕೂಡ. ಮನೆ ಮುಂದೆ ಅಥವಾ ಮನೆ ಅಂಗಡಿ ಅಥವಾ ನೀವು ಏನು ವ್ಯಾಪಾರ ಸ್ಥಳ ಇರುತ್ತೆ ಅಲ್ಲಿ ಮುಂದೆ ನಿಂತು ಸಾಸಿವೆನ ತೊಗೊಬೇಕು. ಸಾಸಿವೆಯನ್ನು 5 ಬೆರಳುಗಳಿಂದ ಸ್ಪರ್ಶದಿಂದ ತಗೋಬೇಕು. ಅಂದರೆ 5 ಬೆರಳುಗಳು ಕೂಡ ಪೃಥ್ವಿ ತತ್ವವನ್ನು ಹೊಂದಿರುತ್ತೆ. ಪೃಥ್ವಿ ತತ್ವ ಅಂತ ಕರೀತಾರೆ. 5 ಪಂಚಭೂತಗಳಿಂದ ನಮ್ಮ ದೇಹ ಆಗಿರೋದ್ರಿಂದ 5 ಬೆರಳುಗಳಿಂದ ತಗೊಂಡ್ರೆ ಯಾವುದೇ ಕೆಲಸ ಆದರೂ ಕೂಡ ಸಕ್ಸಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ 5 ಬೆರಳುಗಳಿಂದ ಈ ಸಾಸಿವೆಯನ್ನು ತಗೊಬೇಕು. ತಗೊಂಡು ಎಡಗೈ ಅಂಗೈಯಲ್ಲಿ ಹಾಕ್ಕೊಳ್ಬೇಕು. ಮನೆಯ ಆಚೆ ಅಥವಾ ಆಚೆ ನಿಂತು ಮನೆಯ ಮುಂದೆ ಮನೆಯನ್ನು ನೋಡ್ತಾ ಅಥವಾ ಅಂಗಡಿಯನ್ನು ನೋಡ್ತಾ ಅಥವಾ ವ್ಯಾಪಾರ ಸ್ಥಳದ ಮುಂದೆ ನಿಂತು ನೋಡ್ತಾ ಬಲಗೈಯ ಹೆಬ್ಬೆರಳನ್ನು ಸಾಸಿವೆ ಮೇಲೆ ಇಟ್ಟು ಭೂಮಿಯನ್ನು ಪ್ರಾರ್ಥನೆ ಮಾಡಬೇಕು. ಭೂಮಿಯ ಮೇಲೆ ಹುಟ್ಟಿರೋದು ನನ್ನ ಪುಣ್ಯ ಅಂತ ಕೇಳಿಕೊಂಡು ನಿನ್ನ ಸೇವೆ ಮಾಡ್ತಾ ನನ್ನ ಪ್ರಾರಬ್ಧ ಕರ್ಮಗಳು ಯಾವುದಾದ್ರೂ ಇದ್ದರೆ ಈ ರೀತಿ ತೊಂದರೆಗಳು ಬಾಧೆಯನ್ನು ಕೊಡ್ತಾ ಇದೆ, ಆ ಬಾಧೆ ಎಲ್ಲ ನಿವಾರಣೆ ಆಗಲಿ ಅಂತ ಭೂಮಿ ದೇವರನ್ನ ಕೇಳ್ತಾ, ಮನೆಯಲ್ಲಿ ಅಶಾಂತಿ ಸಾಲ ಬಾಧೆ ನಿವಾರಣೆ ಆಗಲಿ ಅಂತ ಕೇಳ್ತಾ ಕ್ಲಾಕ್ ವೈಸ್ ತಿರುಗಿಸ್ತಾ ಬನ್ನಿ. ಎಷ್ಟು ಸಾರಿ ಹೇಳ್ಕೊತೀರಾ ಅಷ್ಟು ಒಳ್ಳೆಯದು. ಹಾಗೆ ನಿಮ್ಮ ಹಸ್ತದಲ್ಲಿ ಲಕ್ಷ್ಮೀ, ಅನ್ನಪೂರ್ಣೇಶ್ವರಿ, ದುರ್ಗಾ ಮಾತೆ ಹಾಗೆ ಗೌರಿ ಮಾತೆ ಇರ್ತಾರೆ. ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಇವರೆಲ್ಲರೂ ಕೂಡ ಸೇರಿ ಎಲ್ಲ ಸಮಸ್ಯೆಗಳನ್ನ ದೂರ ಮಾಡ್ತಾರೆ. ಹಾಗೆ ನಿಮ್ಮ ಮನಸ್ಸು ಎಷ್ಟೊತ್ತು ಹಾಗೆ ಮಾಡಬೇಕು ಅನಿಸುತ್ತೋ ಹಾಗೆ ತಿರುಗಿಸ್ತಾ ಎಲ್ಲ ಸಮಸ್ಯೆಗಳು ನಾಶ ಆಯಿತು ಅಂತ ಬೆನ್ನಿಂದೆ ಬಿಸಾಕಿ ಮನೆ ಒಳಗೆ ಬಂದು ಕೈಕಾಲು ತೊಳ್ಕೊಬೇಕು. ಈ ರೀತಿ ದಿನ ಮಾಡ್ತಾ ಹೋಗಬೇಕು. ನಿಮ್ಮ ಸಮಸ್ಯೆಗಳು ಕಡಿಮೆ ಆಗೋವರೆಗೂ ಮಾಡ್ತಾನೆ ಹೋಗಬೇಕು.
ಕಡಿಮೆ ಆದ ನಂತರ ನೀವು ಬೇಕಾದರೆ ವಾರಕ್ಕೊಂದು ಸಲ ಅಥವಾ ತಿಂಗಳಿಗೆ ಒಂದು 5 ಸಲ 6 ಸಲ ಮಾಡ್ಕೊಬೋದು. ಈ ರೀತಿ ಮಾಡ್ತಾ ಹೋದರೆ ಆದಷ್ಟು ನಿಮಗೆ ಎಲ್ಲ ಸಮಸ್ಯೆಗಳು, ಸಾಲ ಬಾಧೆ ಕೂಡ ದೂರ ಆಗ್ತಾ ಹೋಗುತ್ತೆ. ಹಾಗೆ ಅದಾದಮೇಲೆ ಇದರಿಂದ ಫಲಗಳನ್ನು ಕೂಡ ನೀವು ನೋಡ್ಬೋದು. ಹಾಗೆ ಮಕ್ಕಳಿಗೆ ಹೆಚ್ಚಾಗಿ ದೃಷ್ಟಿದೋಷ ಆಗ್ತಾ ಇರುತ್ತೆ. ಹಾಗೆ ಚಂಡಿ ಮಾಡೋದು, ಅಳೋದು, ಹಠ ಮಾಡೋದು, ಈ ರೀತಿ ಎಲ್ಲ ರಚ್ಚೆ ಹಿಡಿಯೋದು ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಕಪ್ಪು ಸಾಸಿವೆಯನ್ನು ಹಿಳಿ ತೆಗೆದು ಕೆಂಡದ ಮೇಲೆ ಹಾಕೋದ್ರಿಂದ ಮಕ್ಕಳು ಹಠ ಮಾಡೋದು, ರಚ್ಚೆ ಹಾಗೆ ದೃಷ್ಟಿದೋಷ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಇನ್ನಷ್ಟು ಈ ರೀತಿಯ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಬೆಲ್ಲೈಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿಯ ಹೊಸದಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಇದಿಷ್ಟು ಇವತ್ತಿನ ಕಪ್ಪು ಸಾಸಿವೆಯಿಂದ ಆಗುವಂಥ ಉಪಯೋಗ ಆಗಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ thank you for watching.